ಶಿವ ಎಂದರೆ ಶಕ್ತಿ, ಶಿವ ಎಂದರೆ ಯುಕ್ತಿ, ಶಿವ ಎಂದರೆ ಮುಕ್ತಿ. ಎಷ್ಟೇ ಸಂಕಷ್ಟಗಳು ಎದುರಾದಾಗ ಶಿವ ಎಂದಾಗ ಭಯವಿಲ್ಲ. ಪ್ರತಿ ಬಾರಿ ದುಷ್ಟರ ಅಟ್ಟಹಾಸ ಎದುರಾದಾಗ ಅವರನ್ನು ಸಂಹರಿಸಲು ಶಿವನು ಬಂದೇ ಬರುತ್ತಾನೆ.
ಗಂಗಾಧರ ಶಿವ ಗಂಗಾಧರ ಹರ ಹರ ಭೋಲೆ ನಮಃ ಶಿವಾಯ.
ಶಿವಪುರಾಣದ ಪ್ರಕಾರ ಒಟ್ಟು ಅರವತ್ನಾಲ್ಕು ಜ್ಯೋತಿರ್ಲಿಂಗಗಳಿವೆ. ಅದರಲ್ಲಿ ನಾವು ಸಾಯುವ ಮುನ್ನ ನೋಡಲೇಬೇಕಾದ ಜ್ಯೋತಿರ್ಲಿಂಗಗಳು ಹನ್ನೆರಡು.
ಗಂಗಾಧರ ಶಿವ ಗಂಗಾಧರ ಹರ ಹರ ಭೋಲೆ ನಮಃ ಶಿವಾಯ.
ಒಂದೊಂದು ಜ್ಯೋತಿರ್ಲಿಂಗಗಳು ಒಂದೊಂದು ಕಥೆಯನ್ನು ಹೇಳುತ್ತದೆ, ಒಂದೊಂದು ಒಳಿತನ್ನು ನೀಡುತ್ತವೆ. ದಕ್ಷಿಣ ಭಾರತದಲ್ಲಿ ಇರುವುದು ಎರಡು ಜ್ಯೋತಿರ್ಲಿಂಗ.
ನಮಃ ಶಿವಾಯ ಓಂ ನಮಃ ಶಿವಾಯ.
ಒಂದು ರಾಮೇಶ್ವರಂನ ರಾಮೇಶ್ವರ, ಮತ್ತೊಂದು ಆಂಧ್ರ ಪ್ರದೇಶದ ಮಲ್ಲಿಕಾರ್ಜುನ ಸ್ವಾಮಿ.
ಹರ ಹರ ಭೋಲೆ ನಮಃ ಶಿವಾಯ.
ನನ್ನ ಜೀವನದಲ್ಲಿ ನಾನು ನೋಡಿರುವುದು ಒಟ್ಟು ಐದು ಜ್ಯೋತಿರ್ಲಿಂಗಗಳು.
ನಮಃ ಶಿವಾಯ ಓಂ ನಮಃ ಶಿವಾಯ.
ಒಂದು ಕಾಶಿ ವಿಶ್ವನಾಥ, ಎರಡು ರಾಮೇಶ್ವರ, ಮೂರು ನಾಸಿಕ್ ಬಳಿ ಇರುವ ತ್ರಯಂಬಕೇಶ್ವರ, ನಾಲ್ಕು ಅಜಂತ ಬಳಿ ಇರುವ ಕೃಷ್ಣೇಶ್ವರ, ಐದು ಪುಣೆ ಬಳಿ ಇರುವ ಭೀಮೇಶ್ವರ. ಇಂದಿನಿಂದ ನಾನು ನೋಡಿರುವ ಅಷ್ಟು ಜ್ಯೋತಿರ್ಲಿಂಗಗಳ ದರ್ಶನವನ್ನ ಮಾಡಿಸುತ್ತೇನೆ. ಮೊದಲಿಗೆ ಇತ್ತೀಚೆಗೆ ಭೇಟಿ ನೀಡಿ ಪುಣ್ಯ ಪಡೆದ BHIMASHANKAR JYOTIRLINGA ಬಳಿ ಸಾಗೋಣ. ಈ ಭೀಮಾಶಂಕರ ಇರುವುದು ಮುಂಬೈ ಮತ್ತು ಪುಣೆ ಬಳಿ ಇರುವ ದಟ್ಟಾರಣ್ಯದಲ್ಲಿ. ಪುಣೆಯಿಂದ ಸುಮಾರು ನೂರ ಹತ್ತು ಕಿಲೋಮೀಟರ್ ದೂರ ಸಾಗಿದರೆ ನಿಮಗೆ ಈ ಜ್ಯೋತಿರ್ಲಿಂಗದ ದರ್ಶನವಾಗುತ್ತೆ. ಸುಂದರ ದಟ್ಟಾರಣ್ಯದ ಮಧ್ಯೆ ನೀವೇನಾದ್ರೂ ಬೈಕ್ ಅಥವಾ ಸ್ಕೂಟರಲ್ಲಿ ಹೋದ್ರೆ ಅದ್ಭುತ ಅತ್ಯದ್ಭುತ ಅನುಭವ. ಅಥವಾ ಬಸ್ಸಲ್ಲಿ ಹೋಗ್ಬೇಕಾದ್ರೆ ಪುಣೆಯಿಂದ ಸುಮಾರು ಒಂದು ತಾಸಿಗೊಮ್ಮೆ ಸಿಗುತ್ತದೆ. ಹಾ, ಬನ್ನಿ ಈಗ ಇಲ್ಲಿ ಭೀಮಶಂಕರ ಜ್ಯೋತಿರ್ಲಿಂಗವಾಗಲು ಕಾರಣವನ್ನು ತಿಳಿಯೋಣ. ಶ್ರೀರಾಮನು ಲಂಕಾದಲ್ಲಿ ಕುಂಭಕರ್ಣನ ಸಂಹಾರ ಮಾಡುತ್ತಾನೆ. ನಂತರ ಅವನ ಮಗ ಭೀಮ ತುಂಬಾ ಕೋಪಗೊಳ್ಳುತ್ತಾನೆ. ರಾಮನ ಮೇಲೆ ಸೇಡು ತೀರಿಸಿಕೊಳ್ಳಲು ಹಪಹಪಿಸುತ್ತಾನೆ. ಹಾಗಾಗಿ ಸೃಷ್ಟಿಕರ್ತ ಬ್ರಹ್ಮನ ಬಳಿ ವರವನ್ನು ಪಡೆಯಲು ತಪಸ್ಸು ಮಾಡುತ್ತಾನೆ. ಬ್ರಹ್ಮದೇವನ ವರ ಪಡೆದು ಅಪಾರ ಶಕ್ತಿಯನ್ನು ಪಡೆದುಕೊಳ್ಳುತ್ತಾನೆ. ಇದರಿಂದ ಅಹಂಕಾರಿಯಾದ ಭೀಮನು ಶಿವನನ್ನು ಆರಾಧಿಸುವುದನ್ನು ನಿಲ್ಲಿಸುವಂತೆ ಆಗಿನ ರಾಜ ಕಾಮರೂಪೇಶ್ವರನಿಗೆ ಬೆದರಿಕೆ ಹಾಕಿದನು. ರಾಜನು ನಿರಾಕರಿಸಿದಾಗ ಭೀಮನು ಅವನನ್ನ ಸೆರೆ ಹಿಡಿದನು. ಆದರೆ ರಾಜನು ಜೈಲಿನಲ್ಲಿಯೂ ತನ್ನ ಪೂಜೆಯನ್ನು ಮುಂದುವರಿಸಿದನು. ಮತ್ತೆ ಅಲ್ಲಿ ಶಿವಲಿಂಗವನ್ನು ಮಾಡಿದನು. ಶಕ್ತಿಯಿಂದ ಕುರುಡನಾದ ಭೀಮನು ತನ್ನ ಕತ್ತಿಯಿಂದ ಶಿವಲಿಂಗವನ್ನು ನಾಶ ಮಾಡಲು ಪ್ರಯತ್ನಿಸಿದನು. ಆದರೆ ಶಿವನು ಸ್ಥಳದಲ್ಲಿ ಕಾಣಿಸಿಕೊಂಡನು ಮತ್ತು ಮುಗ್ಧ ರಾಜನನ್ನು ರಕ್ಷಿಸಲು ಅವನನ್ನು ಕೊಂದನು. ಅದರ ನಂತರ ಎಲ್ಲಾ ದೇವರುಗಳು ಅಲ್ಲಿ ಕಾಣಿಸಿಕೊಂಡರು ಮತ್ತು ಶಿವನನ್ನು ಜ್ಯೋತಿರ್ಲಿಂಗವಾಗಿ ನೆಲೆಸುವಂತೆ ಕೋರಿದರು. ಇದು BHIMASHANKAR JYOTIRLINGA ಎಂದು ಕರೆಯಲ್ಪಟ್ಟಿತು. ಮತ್ತೊಂದು ದಂತಕಥೆಯ ಪ್ರಕಾರ ತ್ರಿಪುರಾಸುರ ಎಂಬ ರಾಕ್ಷಸನು ಶಿವನಿಂದ ಅಮರತ್ವದ ವರವನ್ನು ಪಡೆದ ನಂತರ ಮುಗ್ಧ ಜನರನ್ನು ಕಿರುಕುಳ ಮಾಡಲು ಪ್ರಾರಂಭಿಸಿದನು.
ರಾಕ್ಷಸನನ್ನು ಕೊಲ್ಲಲು ಶಿವನು ತನ್ನ ಹೆಂಡತಿಯಾದ ಪಾರ್ವತಿಯನ್ನು ತನಗೆ ಸಹಾಯ ಮಾಡುವಂತೆ ಕೇಳಿದನು ಮತ್ತು ಅರ್ಧನಾರೀಶ್ವರನ ರೂಪದಲ್ಲಿ ಅವರು ರಾಕ್ಷಸನನ್ನು ಕೊಂದು ಭೂಮಿಯಲ್ಲಿ ಶಾಂತಿಯನ್ನು ಪುನಃಸ್ಥಾಪಿಸಿದರು. ಈ ಘಟನೆಯ ನೆನಪಿಗಾಗಿ ಈ ದೇಗುಲ ಅಸ್ತಿತ್ವಕ್ಕೆ ಬಂದಿತು ಎಂದು ಮತ್ತೊಂದು ಕಥೆ ಹೇಳುತ್ತೆ. ಇದು BHIMASHANKAR JYOTIRLINGAದ ಒಂದು ಕಥೆ. ಮತ್ತೆ ನಾಳೆ ನಾವು ನಾಸಿಕ್ನ ತ್ರಯಂಬಕೇಶ್ವರ ಜ್ಯೋತಿರ್ಲಿಂಗದ ಬಳಿ ಹೋಗೋಣ. ಈ ಕಥೆ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಫಾಲೋ ಮಾಡಿ. ಧನ್ಯವಾದಗಳು.